ಚಿನ್ನಯ್ಯ ಅಂತಕ್ಕಂಥ ಮಾಸ್ಕ್ ಮ್ಯಾನ್ ಅಂತ ತಾವುಗಳೇ ಕರೆದ್ರಿ, ಆತನಿಗೆ ಒಂದು ಹೆಸರು ಕೂಡ ಕೊಟ್ರಿ. 17 ಕಡೆ ಗುಂಡಿ ತೋಡಿದ್ರು, ಒಂದಲ್ಲ ಎರಡಲ್ಲ 17 ಕಡೆ ಗುಂಡಿ ತೋಡಿದ್ರು. ಆದ್ರೆ ಆತ ಯಾವುದೋ ಒಂದು ಬುರುಡೆ ಕೈಯಲ್ಲಿ ಎತ್ಕೊಂಡ್ ಬಂದ ಅಂದಾಗ ಆ ಚಿನ್ನಯ್ಯ ಅಂತಕ್ಕಂಥ ವ್ಯಕ್ತಿಯ ಹಿನ್ನೆಲೆ ಏನು, ಅವನ ಉದ್ದೇಶ ಏನು, ಜೊತೆಲೆ ಆ ಬುರುಡೆದ ಒಂದು FSL report ಮಾಡಿ ತದನಂತರ ಇವೆಲ್ಲವೂ ಕೂಡ SITಗೆ ಮಾಡ್ತಿರೋ ಅಥವಾ ಮುಂದಿನ ದಿನಗಳಲ್ಲಿ ಇದು ನಿಜಕ್ಕೂ ಸತ್ಯಾಸತ್ಯತೆ ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ನ್ಯಾಯಬದ್ಧವಾಗಿ ಇದು ಹೊರಗಡೆ ಬರಬೇಕು ಅಂತಕ್ಕಂಥದ್ದಾದ್ರೆ 7.5 ಕೋಟಿ ಕನ್ನಡಿಗರು ಮತ್ತೆ ಭಕ್ತಾದಿಗಳು ಎಲ್ಲರೂ ಕೂಡ ಇವತ್ತು ಸರ್ಕಾರ ಇವತ್ತೇನು SIT ರಚನೆ ಮಾಡಿದ್ದಾರೆ, SIT ಮೇಲೆ ಯಾರು ಕೂಡ ಇನ್ನು ಹೆಚ್ಚಿನ ನಿರೀಕ್ಷೆಯನ್ನ ಇಟ್ಕೊಳ್ತಕ್ಕಂಥದ್ದು ಆಗೋದಿಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ NIAಗೆ ಕೊಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ನಾವು ಇದನ್ನ ಒತ್ತಾಯ ಮಾಡ್ತೇವೆ.
ಅಲ್ಲ ಸರ್, ಸಮರ್ಥವಾಗಿ ಪೊಲೀಸರೇ ಮಾಡ್ತಿದ್ದಾರೆ ಅಂತ.
ಅಲ್ಲ ಸರ್, ಗುಂಡಿ ತೆಗೆಯೋವರೆಗೂ ಏನ್ ಮಾಡ್ತಿದ್ರಿ ನೀವು ಅಂತ ಕಾಂಗ್ರೆಸ್ನವ್ರು ಪ್ರಶ್ನೆ ಮಾಡ್ತಾ ಇರೋದು ಸರ್. ಗುಂಡಿ ತೆಗೆದ್ವಿ, ಗುಂಡಿ ತೆಗೆದಾಗ ಏನೂ ಸಿಗ್ಲಿಲ್ಲ, ಈಗ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ. ಗುಂಡಿ ತೆಗೆಯೋವರೆಗೂ ಅಷ್ಟೊಂದು ಮಾತಾಡ್ತಾ ಇದ್ರು, ಎಲ್ಲ ಚರ್ಚೆ ನಡೀತಾ ಇತ್ತು, ಆಗ ಯಾರು ಪ್ರಶ್ನೆ ಮಾಡ್ಲಿಲ್ಲ, ಈಗ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ? ಗುಂಡಿ ಸಿಗ್ಲಿಲ್ಲ, ಈಗ ಷಡ್ಯಂತ್ರ ಅಂತ ಹೇಳುವಂತದ್ದು ಅವಶ್ಯಕತೆ ಏನಿತ್ತು ಅಂತ.
ಈಗ ಒಂದು ತನಿಖೆ ಮಾಡಬೇಕಾದ್ರೆ ಸರ್ಕಾರ ಇವಾಗ ಒಂದು ಏಜೆನ್ಸಿಗೆ ತನಿಖೆ ಕೊಟ್ಟಿದ್ದಾರೆ, SIT ಅಂತಕ್ಕಂಥ ಏಜೆನ್ಸಿಗೆ ತನಿಖೆ ಕೊಟ್ಟಿದ್ದಾರೆ. ಕೊಟ್ಟಿದ್ದಾಗ ನಾವು ಕೂಡ ಒಂದು ವಾರ 10 ದಿನ 15 ದಿನ ಒಂದು ಸ್ವಲ್ಪ ಸಮಯ ಕೊಟ್ಟು ನೋಡಬೇಕಾ ಬೇಡವಾ? ತಾಳ್ಮೆಯಿಂದ ತನಿಖೆ ಕೊಟ್ಟಂತ ಸಂದರ್ಭದಲ್ಲಿ ನಾವು ಸರ್ಕಾರದ ರೀತಿ ಏಕಾಏಕಿ ತನಿಖೆ ಮಧ್ಯದಲ್ಲಿ ನಡಿಬೇಕಾದ್ರೆ ಮಧ್ಯದಲ್ಲಿ ಬಾಯಾಗ್ತಕ್ಕಂಥದ್ದು ಸೂಕ್ತ ಅಲ್ಲ. ನಾವು ಎಲ್ಲ ಒಂದು ವಾರ 10 ದಿನ ಆಗ್ಲಿ, ಎನ್ಕ್ವೈರಿ ಆಗ್ಲಿ, ಅದೇನು ಹೊರಗಡೆ ತಗೊಬರ್ತಾರೆ ತದನಂತರ ನಾವು ಕೂಡ ಮಾತನಾಡ್ತಕ್ಕಂಥದ್ದಕ್ಕೆ ಎನ್ಕ್ವೈರಿಯ ಬಳಿಕ ಎನ್ಕ್ವೈರಿಲಿ ಏನೇನು ಇವರು ಮುಂದಿಡ್ತಾರೆ ಅಂತಕ್ಕಂಥದ್ದು ನಾವು ಕೂಡ ಕಾದ್ ನೋಡಿದ್ವಿ. ಬಟ್ ಅಲ್ಟಿಮೇಟ್ಲಿ ಏನ್ ತಗೊಂಡ್ ಬರ್ಲಿಕ್ಕಾಯ್ತು? ಅರ್ಧ ಸತ್ಯ ಅಂತಾರೆ. ನನಗಂತೂ ಇದ್ರಲ್ಲಿ 1% ಸತ್ಯ ಕೂಡ ಕಾಣ್ತಾ ಇಲ್ಲ, ಇಲ್ಲಿವರೆಗೂ ತಗೊಬರ್ಲಿಕ್ಕೆ ಆಗಿಲ್ಲ ಆಚೆ.
ಅಲ್ಲ
ಬಟ್ ಇದು ultimately this has to go to NIA.
But
ಇದು NIA ಹೋದ್ರೆ ಬಹುಶಃ ಇದರ ಸಂಪೂರ್ಣ ಸತ್ಯಾಸತ್ಯತೆ, ಇದರ ಹಿಂದೆ ಇರ್ತಕ್ಕಂಥ ಯಾರೋ ಒಬ್ರೋ ಇಬ್ರೋ ಮೂರ್ ಜನ ಇರ್ತಕ್ಕಂಥ ವ್ಯಕ್ತಿಗಳೆಲ್ಲ ಇದ್ರ ಹಿಂದೆ ಇರ್ತಕ್ಕಂಥದ್ದು. ಲೆಫ್ಟಿಸ್ಟ್ಗಳಿದಾರೋ, ದೊಡ್ಡ ದೊಡ್ಡ ಆರ್ಗನೈಸೇಷನ್ಸು ಇಲ್ಲಿ ಕೈವಾಡ ಇದೆಯೋ, ಇದು ಯಾರು ಅಂತಕ್ಕಂಥದ್ದು ಇವತ್ತು ಭಕ್ತಾದಿಗಳ ಮುಂದೆ 7.5 ಕೋಟಿ ಕನ್ನಡಿಗರ ಮುಂದೆ ಇವತ್ತು ಹೊರಗಡೆ ತಗೊಂಡು ಬರ್ಬೇಕಾಗಿದೆ.
ಅಲ್ಲ ಸರ್, ನೇರವಾಗಿ ಅವರು ಹೇಳಿದ್ದಾರೆ.
ಅಲ್ಲ ಸರ್, SIT ಮೇಲೆ ನಂಬಿಕೆ ಇಲ್ವಾ? ನಮ್ಮ ಪೊಲೀಸರು ಸಮರ್ಥರಿಲ್ವಾ ಅಂತ ಕೇಳ್ತಾರೆ. ಅಂದ್ರೆ ನಮ್ಮವರೇ ಸಮರ್ಥವಾಗಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ, NIA ಅವಶ್ಯಕತೆ ಏನು ಅಂತ.
ಅಲ್ಲ, ಇವತ್ತು ನೋಡಿ SIT ಅಥವಾ ಇಲ್ಲಿರ್ತಕ್ಕಂಥ ತನಿಖಾ ಸಂಸ್ಥೆಗಳು ಸಮರ್ಥವಾಗಿ ಮಾಡಿದ್ದೇ ಆಗಿದ್ದಿದ್ರೆ ನಾವು ಇದರಲ್ಲಿ ಏನೂ ಆಕ್ಷೇಪ ವ್ಯಕ್ತಪಡಿಸ್ತಾ ಇರಲಿಲ್ಲ, ನಾವು ಸ್ವಾಗತ ಕೋರ್ತಾ ಇದ್ವಿ. ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಕಡೆಯಿಂದ ಇದು ಆಗ್ಲಿಕ್ಕಿಲ್ಲ ಅಂತಕ್ಕಂಥದ್ದು ಇವತ್ತು ಭಕ್ತಾದಿಗಳಲ್ಲಿ 7.5 ಕೋಟಿ ಕನ್ನಡಿಗರಲ್ಲೂ ಕೂಡ ಇವತ್ತು ಪ್ರಶ್ನೆ ಮೂಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಬಹುಶಃ ಮಾಧ್ಯಮದ ಸ್ನೇಹಿತರು ನಿಮ್ಮ ಮನಸ್ಸುಗಳಲ್ಲೂ ಆ ಪ್ರಶ್ನೆ ಮೂಡಿದ್ಯೇನೋ ಅಂತಕ್ಕಂಥದ್ದು ನಾನು ಭಾವಿಸ್ತೀನಿ. ಅಂತಿಮವಾಗಿ NIA ಕೊಟ್ಟರೆ ತಪ್ಪೇನಾಗ್ತದೆ?
ಅಲ್ಲ, ಇಲ್ಲಿ ಈ ಅನುಮಾನ ಅಲ್ಲ,
ಅದ್ರಲ್ಲಿ ಮುಚ್ಚುಮರೆ ಮಾಡ್ತಕ್ಕಂಥದ್ದಿದೆ. ನಮ್ಮ ಸತ್ಯಾಸತ್ಯತೆ ಹೊರಗಡೆ ಬರ್ಬೇಕಷ್ಟೇ ಉದ್ದೇಶ.
ಅಲ್ಲ, ಇಲ್ಲಿ ಅನುಮಾನ ಬರೋದಕ್ಕೆ ಏನ್ ಕಾರಣ ಸರ್?
ಯೂಟ್ಯೂಬರ್ಸ್ಗೆ ಫಾರಿನ್ ಫಂಡ್ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರನೇ ಇನ್ವಾಲ್ವ್ ಆದರೆ ಅದನ್ನು ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಇಂಟರ್ನ್ಯಾಷನಲ್ ಲೆವೆಲ್ ಇನ್ವಾಲ್ವ್ಮೆಂಟ್ ಇದೆ.
ಎಸ್,
ಅದು ರಾಜ್ಯ ಸರ್ಕಾರದಿಂದ ಆಗೋದಿಲ್ಲ ಅನ್ನೋ ಕಾರಣಕ್ಕೆ NI ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇರ್ತಕ್ಕಂಥದ್ದು.
ಸರ್, ಆದ್ರೆ NIA ಕೊಟ್ಟಂತ ಸುಮಾರು ಪ್ರಕರಣಗಳು ಹೊರಗಡೆ ಅಂದ್ರೆ ಸಾಲ್ವೇನೆ ಮಾಡಿಲ್ಲ. ಇದನ್ನು ಕೊಟ್ಟರು ಮತ್ತದೇ ನಮ್ SITನ ಚೆನ್ನಾಗಿ ಮಾಡುತ್ತೆ ಅನ್ನೋದು ಅವ್ರ.
ಅಲ್ಲ ಅಲ್ಲ, ಇವಾಗ
ಹೆಂಗೆ ಸಾಧ್ಯ ಸರ್? ಫಾರಿನ್ ಇನ್ವೆಸ್ಟಿಗೇಷನ್ SIT ಮಾಡೋಕ್ಕಾಗತ್ತಾ? NIA ಮಾಡಬೇಕು.
sir ನೇರವಾಗಿ ದಿನೇಶ್ ಗುಂಡೂರಾವ್ ಅವರೇ ಹೇಳಿದ್ರು, ಪ್ರಗತಿಪರರ ಎಡಪಂಥೀಯರ ಫೋರ್ಸ್ ಬಂದದ್ದಕ್ಕೆ ನಾವು ಈ ಕೆಲಸ ಮಾಡೋದು ಅಂತ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಫೋರ್ಸ್ ಇಂದಾನೇ ಇದೆಲ್ಲ ನಡೀತಾ ಇದೆಯಾ?
ಅದೇನು ಅಕ್ಷರಶಃ ಸತ್ಯ ಅಲ್ಲ.
ನೋಡೋಣ, ಅದಕ್ಕೆ ಎಲ್ಲ ಎನ್ಕ್ವೈರಿ ಆದ್ರೆ ಎಲ್ಲ ಇದಕ್ಕೆಲ್ಲ ಉತ್ತರ ಸಿಗ್ತದಲ್ಲ, ನಾವ್ ಹೇಳಕ್ಕಾಗ್ತದ?
ಸರ್ಕಾರದ ಭಾಗನೇ ಹೇಳಿದ್ಮೇಲೆ ಅದನ್ನ ನಂಬಬೇಕಲ್ಲ ನಾವು.
ಸರ್, ಈಗ ಮೈತ್ರಿ ಇದೆ ಸರ್ ರಾಜ್ಯದಲ್ಲಿ, ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಇದೆ. ಆದ್ರೆ ಒಂದ್ ಕಡೆ ಅವ್ರ ಯಾತ್ರೆ ಹೊರಡ್ತಾ ಇದಾರೆ, ಇತ್ತ ಜೆಡಿಎಸ್ ಕೂಡ ಸಪರೇಟ್ ಆಗಿ ಯಾತ್ರೆ ಹೊರಡ್ತಾ ಇದೆ.
ಈಗ ಎಲ್ಲರೂ ಸೇರಿ ಬೆಂಬಲ ಕೊಡ್ತಕ್ಕಂಥದ್ದು ಉದ್ದೇಶ ಒಂದೇ.
ಉದ್ದೇಶ ಒಂದೇ.
ನಮ್ಮ ಈಗ ನಾವು ಅವತ್ತು ಬೆಳಗ್ಗೆ ನಾವು ಅವತ್ತು ಹೋಗಿದ್ವಿ ಎಲ್ಲ ಪಕ್ಷಾತೀತವಾಗಿ. ಸಂಜೆ BJP ಜಿಲ್ಲಾ ಮಂಗಳೂರಿಂದ ಬಂದರು. ಈಗ ನಾಳೆ ನಾವು ಹೋಗ್ತಾ ಇದ್ದೀವಿ, ತಿರ್ಗಾ ನಾಡಿದ್ದು ಅವರು ಬರ್ತಾ ಇದ್ದಾರೆ. ಇವತ್ತು ಬಹುತೇಕ ಇವೆಲ್ಲ ಈಚೆಗೆ ಬಂದ ಮೇಲೆ ಒಂದು ಏನು ಒಂದು ಕಳಂಕ ತರಲಿಕ್ಕೆ ಕೊಟ್ಟಿದ್ರು, ಇವ್ರಿಗೆ ಬುದ್ಧಿ ಹೇಳಬೇಕು ಈ ಕಳಂಕಿತರಿಗೆ ಅಂತಕ್ಕಂಥ ಕಾರಣದಿಂದ ಎಲ್ಲರೂ ಆ ಭಕ್ತರಲ್ಲಿ ಹೋಗುವಂಥ ಕೆಲಸ ಮಾಡ್ತಾರೆ.
ಅಲ್ಲ ಯಾಕೆ ಪ್ರಶ್ನೆ ಯಾಕೆ ಅಂದ್ರೆ ಸರ್, ಈ ಕಾರ್ಯಕರ್ತರುಗಳ ಗೊಂದಲ ಆಗ್ತಾ ಇದೆ. ನೀವು ಯಾವಾಗ ಜೊತೆ ಇರ್ತೀರಾ, ಯಾವಾಗ ವಿರೋಧ ಮಾಡ್ತೀರಾ ಅನ್ನುವಂಥದ್ದು
ಒಂದು ಮಾತು ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನಣ್ಣ.
ಹೇಳ್ತಾರೆ.
ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷದ ಚೌಕಟ್ಟಿನಲ್ಲಿ ವರಿಷ್ಠರ ಜೊತೆ ನಮ್ಮ ನಾಯಕರೆಲ್ಲರೂ ಕೂತ್ಕೊಂಡು ಸಾಕಷ್ಟು ಬಾರಿ ಚರ್ಚೆಯನ್ನ ಮಾಡಿದ್ವು. ನಾವು ಅಂತಿಮವಾಗಿ ಒಂದು ದಿನಾಂಕ ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ವಿ. ಇನ್ನೊಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ, ಕೆಲವೊಂದಷ್ಟು ಹೋರಾಟಗಳು ಪ್ರತ್ಯೇಕವಾಗೂ ಆಗತ್ತೆ. ಹಾಗಾಗಿ ಪ್ರತ್ಯೇಕವಾಗಿ ಹೋರಾಟಗಳಾಗ್ತಾ ಇದೆ ಅಂದ ಮಾತ್ರಕ್ಕೆ ಎಲ್ಲೋ ಎರಡು ಪಕ್ಷದ ನಡುವೆ ಭಿನ್ನಾಭಿಪ್ರಾಯ ಇದೆ ಅಂತಕ್ಕಂಥದ್ದನ್ನ ದಯಮಾಡಿ ತಾವ್ಯಾರು ಭಾವಿಸಬಾರದು.
ಅಲ್ಲ,
ಯಾಕಂದ್ರೆ ನಮ್ಮ ಉದ್ದೇಶ ಒಂದೇ,
ಅಲ್ಲಲ್ಲ,
ಸರ್, ಮೈಸೂರು ಚಲೋ ಮಾಡ
ನಮ್ಮ ಉದ್ದೇಶ ಒಂದೇ ಇದೆ.
ಕಾರ್ಯಕರ್ತರಿಗೆ ಬಹಳಷ್ಟು ಗೊಂದಲ ಇರುವಂತದ್ದು ಇದು.
ಏನಿಲ್ಲ, ನಮ್ಮ ಕಾರ್ಯಕರ್ತರಿಗೂ ಗೊಂದಲ ಇಲ್ಲ, ಬಿಜೆಪಿ ಕಾರ್ಯಕರ್ತರಿಗೂ ಗೊಂದಲ ಇಲ್ಲ.
ಅಲ್ಲಲ್ಲ, ಇಬ್ರು ಸೇರಿ ಮೈಸೂರು ಚಲೋ ಮಾಡಿದ್ರೆ, ಇಬ್ರು ಸೇರಿ ಮೈಸೂರು ಚಲೋ ಮಾಡಿದ್ರೆ ಸಕ್ಸಸ್ ಆಯ್ತು. ಅದಾದ ನಂತರವಾಗಿ ಪ್ರತ್ಯೇಕವಾಗಿ ಹಲವು ಹೋರಾಟಗಳು ಮಾಡಿದ್ರೆ ಅದ್ಯಾವುದು ಕೂಡ ಸಕ್ಸಸ್ ಆಗಿಲ್ಲ.
ಯಾವುದು ಪ್ರತ್ಯೇಕವಾಗಿ ಮಾಡಬೇಕು, ಯಾವುದು ಜೊತೆಗೂಡಿ ಮಾಡಬೇಕು ಅಂತಕ್ಕಂಥದ್ದು ಸಮಯ ಸಂದರ್ಭ ಬಂದಾಗ ತೀರ್ಮಾನಗಳು ತಗೊಳ್ತದೆ ಎರಡು ಪಕ್ಷದ ನಾಯಕರು ಕೂತ್ಕೊಂಡು.
ಅಂದ್ರೆ ಈಗ ಆಗ್ತಾ ಇಲ್ವಾ ಸರ್ ಅಂತೇಳಿ ಈ ವಿಚಾರವಾಗಿ.
ಆಗತ್ತಲ್ಲ. ಈಗ ಒಂದ್ ನಿಮಿಷ, ಅಧಿವೇಶನ ಪ್ರಾರಂಭ ಆಗ್ಲಿಕ್ಕಿಂತ ಮುಂಚಿತವಾಗಿ ನಮ್ಮ ಅಶೋಕಣ್ಣ ಅವರು ವಿರೋಧ ಪಕ್ಷದ ನಾಯಕರು ನನಗೆ ಫೋನ್ ಮಾಡಿದ್ರು. ಶಾಸಕ ಮಿತ್ರರು ನಾವೆಲ್ಲರೂ ಸೇರಿದ್ವಿ, ಮಾಜಿ ಶಾಸಕರು ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು, ಅಧಿವೇಶನದಲ್ಲಿ ಏನೇನು ಚರ್ಚೆ ಮಾಡಬೇಕು, ಯಾವ್ಯಾವ ವಿಷಯ ಪ್ರಸ್ತಾವನೆ ಇಡಬೇಕು ಅಂತಕ್ಕಂಥದ್ದು ಕೂತ್ಕೊಂಡು ನಾವು ಒಂದು ಮೀಟಿಂಗ್ ಮಾಡಿದ್ವು. ಜೊತೆಲೆ ಬಂದು ಜಂಟಿಯಾಗಿ ಒಂದು ನಿಮಗೆ ಪ್ರೆಸ್ ಮೀಟು ಕೂಡ ಮಾಡಿದ್ವು ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ಯಾವ್ದು ಒಟ್ಟಾಗಿ ಮಾಡಬೇಕು, ಯಾವ ಪ್ರತ್ಯೇಕವಾಗಿ ಮಾಡಬೇಕು ಅಂತಕ್ಕಂಥದ್ದು ಆಯಾ ಸಂದರ್ಭದಲ್ಲಿ ತೀರ್ಮಾನ ತಗೋತೇವೆ.
ಅಂದ್ರೆ ಎರಡು ಪಕ್ಷಗಳು ರಾಜಕೀಯ ಲಾಭ ಪಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಪ್ರತ್ಯೇಕವಾಗಿ ಮಾಡ್ತಾ ಇದಾರೆ ಒಂದು ಚರ್ಚೆ ಸರ್.
ನಿಖಿಲ್ ಸರ್,
ವಿರೋಧ ಪಕ್ಷ ಕಾಂಗ್ರೆಸ್ನವ್ರು ಹೇಳ್ತಾರ.
ಕಾಂಗ್ರೆಸ್ನವ್ರು ಹೇಳ್ತಾರೆ ಅವರಲ್ಲಿ ಆತಂಕ ಇದೆ, 2028 ಏನಾಗ್ತದೋ ಏನೋ ಅಂತಕ್ಕಂಥದ್ದು ಅವರಲ್ಲಿ ಆತಂಕ ಇದೆ ಹೇಳ್ತಾರೆ. ಚಿನ್ನಯ್ಯ ಅಂತಕ್ಕಂಥ ಮಾಸ್ಕ್ ಮ್ಯಾನ್ ಅಂತ ತಾವುಗಳೇ ಕರೆದ್ರಿ, ಆತನಿಗೆ ಒಂದು ಹೆಸರು ಕೂಡ ಕೊಟ್ರಿ. 17 ಕಡೆ ಗುಂಡಿ ತೋಡಿದ್ರು, ಒಂದಲ್ಲ ಎರಡಲ್ಲ 17 ಕಡೆ ಗುಂಡಿ ತೋಡಿದ್ರು. ಆದ್ರೆ ಆತ ಯಾವುದೋ ಒಂದು ಬುರುಡೆ ಕೈಯಲ್ಲಿ ಎತ್ಕೊಂಡ್ ಬಂದ ಅಂದಾಗ ಆ ಚಿನ್ನಯ್ಯ ಅಂತಕ್ಕಂಥ ವ್ಯಕ್ತಿಯ ಹಿನ್ನೆಲೆ ಏನು, ಅವನ ಉದ್ದೇಶ ಏನು, ಜೊತೆಲೆ ಆ ಬುರುಡೆದ ಒಂದು FSL report ಮಾಡಿ ತದನಂತರ ಇವೆಲ್ಲವೂ ಕೂಡ SITಗೆ ಮಾಡ್ತಿರೋ ಅಥವಾ ಮುಂದಿನ ದಿನಗಳಲ್ಲಿ ನಿಜಕ್ಕೂ ಸತ್ಯಾಸತ್ಯತೆ ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ನ್ಯಾಯಬದ್ಧವಾಗಿ ಇದು ಹೊರಗಡೆ ಬರಬೇಕು ಅಂತಕ್ಕಂಥದ್ದಾದ್ರೆ 7.5 ಕೋಟಿ ಕನ್ನಡಿಗರು ಮತ್ತೆ ಭಕ್ತಾದಿಗಳು ಎಲ್ಲರೂ ಕೂಡ ಇವತ್ತು ಸರ್ಕಾರ ಇವತ್ತೇನು SIT ರಚನೆ ಮಾಡಿದ್ದಾರೆ, SIT ಮೇಲೆ ಯಾರು ಕೂಡ ಇನ್ನು ಹೆಚ್ಚಿನ ನಿರೀಕ್ಷೆಯನ್ನ ಇಟ್ಕೊಳ್ತಕ್ಕಂಥದ್ದು ಆಗೋದಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ NIAಗೆ ಕೊಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ನಾವು ಇದನ್ನ ಒತ್ತಾಯ ಮಾಡ್ತೇವೆ.
ಅಲ್ಲ ಸರ್,
ಅಲ್ಲ ಸರ್, ಗುಂಡಿ
ಈ NIA
ಸಮರ್ಥವಾಗಿ ಪೊಲೀಸರೇ ಮಾಡ್ತಿದ್ದಾರೆ ಅಂತ.
ತೆಗೆಯೋವರೆಗೂ ಏನ್ ಮಾಡ್ತಿದ್ರಿ ನೀವು ಅಂತ ಕಾಂಗ್ರೆಸ್ನವ್ರು ಪ್ರಶ್ನೆ ಮಾಡ್ತಾ ಇರೋದು ಸರ್. ಗುಂಡಿ ತೆಗೆದ್ವಿ, ಗುಂಡಿ ತೆಗೆದಾಗ ಏನೂ ಸಿಗ್ಲಿಲ್ಲ, ಈಗ ಪ್ರಶ್ನೆ ಮಾಡ್ತಾ ಇದ್ದೀರಾ. ಗುಂಡಿ ತೆಗೆಯೋವರೆಗೂ ಅಷ್ಟೊಂದು ಮಾತಾಡ್ತಾ ಇದ್ರು, ಎಲ್ಲ ಚರ್ಚೆ ನಡೀತಾ ಇತ್ತು, ಆಗ ಯಾರು ಪ್ರಶ್ನೆ ಮಾಡ್ಲಿಲ್ಲ, ಈಗ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ? ಗುಂಡಿ ಸಿಗ್ಲಿಲ್ಲ, ಈಗ ಷಡ್ಯಂತ್ರ ಅಂತ ಹೇಳುವಂತದ್ದು ಅವಶ್ಯಕತೆ ಏನಿತ್ತು ಅಂತ.
ಈಗ ಒಂದು ತನಿಖೆ ಮಾಡಬೇಕಾದ್ರೆ ಸರ್ಕಾರ ಇವಾಗ ಒಂದು ಏಜೆನ್ಸಿಗೆ ತನಿಖೆ ಕೊಟ್ಟಿದ್ದಾರೆ, SIT ಅಂತಕ್ಕಂಥ ಏಜೆನ್ಸಿಗೆ ತನಿಖೆ ಕೊಟ್ಟಿದ್ದಾರೆ. ಕೊಟ್ಟಿದ್ದಾಗ ನಾವು ಕೂಡ ಒಂದು ವಾರ 10 ದಿನ 15 ದಿನ ಒಂದು ಸ್ವಲ್ಪ ಸಮಯ ಕೊಟ್ಟು ನೋಡಬೇಕಾ ಬೇಡವಾ? ತಾಳ್ಮೆಯಿಂದ ತನಿಖೆ ಕೊಟ್ಟಂತ ಸಂದರ್ಭದಲ್ಲಿ ನಾವು ಸರ್ಕಾರದ ರೀತಿ ಏಕಾಏಕಿ ತನಿಖೆ ಮಧ್ಯದಲ್ಲಿ ನಡಿಬೇಕಾದ್ರೆ ಮಧ್ಯದಲ್ಲಿ ಬಾಯಾಗ್ತಕ್ಕಂಥದ್ದು ಸೂಕ್ತ ಅಲ್ಲ. ನಾವು ಎಲ್ಲ ಒಂದು ವಾರ 10 ದಿನ ಆಗ್ಲಿ, ಎನ್ಕ್ವೈರಿ ಆಗ್ಲಿ, ಅದೇನು ಹೊರಗಡೆ ತಗೊಬರ್ತಾರೆ ತದನಂತರ ನಾವು ಕೂಡ ಮಾತನಾಡ್ತಕ್ಕಂಥದಕ್ಕೆ ಎನ್ಕ್ವೈರಿಯ ಬಳಿಕ ಎನ್ಕ್ವೈರಿಲಿ ಏನೇನು ಇವರು ಮುಂದಿಡ್ತಾರೆ ಅಂತಕ್ಕಂಥದ್ದು ನಾವು ಕೂಡ ಕಾದ್ ನೋಡಿದ್ವಿ. ಬಟ್ ಅಲ್ಟಿಮೇಟ್ಲಿ ಏನ್ ತಗೊಂಡ್ ಬರ್ಲಿಕ್ಕಾಯ್ತು? ಅರ್ಧ ಸತ್ಯ ಅಂತಾರೆ. ನನಗಂತೂ ಇದ್ರಲ್ಲಿ 1% ಸತ್ಯ ಕೂಡ ಕಾಣ್ತಾ ಇಲ್ಲ, ಇಲ್ಲಿವರೆಗೂ ತಗೊಬರ್ಲಿಕ್ಕೆ ಆಗಿಲ್ಲ ಆಚೆ.
ಅಲ್ಲ
ಬಟ್ ಇದು ultimately this has to go to NIA. ಇದು NIA ಹೋದ್ರೆ ಬಹುಶಃ ಇದರ ಸಂಪೂರ್ಣ ಸತ್ಯಾಸತ್ಯತೆ, ಇದರ ಹಿಂದೆ ಇರ್ತಕ್ಕಂಥ ಯಾರೋ ಒಬ್ರೋ ಇಬ್ರೋ ಮೂರು ಜನ ಇರ್ತಕ್ಕಂಥ ವ್ಯಕ್ತಿಗಳೆಲ್ಲ ಇದ್ರ ಹಿಂದೆ ಇರ್ತಕ್ಕಂಥದ್ದು. ಲೆಫ್ಟಿಸ್ಟ್ಗಳಿದಾರೋ, ದೊಡ್ಡ ದೊಡ್ಡ ಆರ್ಗನೈಸೇಷನ್ಸು ಇಲ್ಲಿ ಕೈವಾಡ ಇದೆಯೋ, ಇದು ಯಾರು ಅಂತಕ್ಕಂಥದ್ದು ಇವತ್ತು ಭಕ್ತಾದಿಗಳ ಮುಂದೆ, 7.5 ಕೋಟಿ ಕನ್ನಡಿಗರ ಮುಂದೆ ಇವತ್ತು ಹೊರಗಡೆ ತಗೊಂಡು ಬರಬೇಕಾಗಿದೆ.
ಅಲ್ಲ ಸರ್, ನೇರವಾಗಿ ಅವರು ಹೇಳಿದ್ದಾರೆ
ಅಲ್ಲ ಸರ್, SIT ಮೇಲೆ ನಂಬಿಕೆ ಇಲ್ವಾ? ನಮ್ಮ ಪೊಲೀಸರು ಸಮರ್ಥರಿಲ್ವಾ ಅಂತ ಕೇಳ್ತಾರೆ. ಅಂದ್ರೆ ನಮ್ಮವರೇ ಸಮರ್ಥವಾಗಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ, NIA ಅವಶ್ಯಕತೆ ಏನು ಅಂತ.
ಅಲ್ಲ, ಇವತ್ತು ನೋಡಿ, SIT ಅಥವಾ ಇಲ್ಲಿರ್ತಕ್ಕಂಥ ತನಿಖಾ ಸಂಸ್ಥೆಗಳು ಸಮರ್ಥವಾಗಿ ಮಾಡಿದ್ದೇ ಆಗಿದ್ದಿದ್ರೆ ನಾವು ಇದರಲ್ಲಿ ಏನೂ ಆಕ್ಷೇಪ ವ್ಯಕ್ತಪಡಿಸ್ತಾ ಇರಲಿಲ್ಲ, ನಾವು ಸ್ವಾಗತ ಕೋರ್ತಾ ಇದ್ವಿ. ಆದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಕಡೆಯಿಂದ ಇದು ಆಗ್ಲಿಕ್ಕಿಲ್ಲ ಅಂತಕ್ಕಂಥದ್ದು ಇವತ್ತು ಭಕ್ತಾದಿಗಳಲ್ಲಿ 7.5 ಕೋಟಿ ಕನ್ನಡಿಗರಲ್ಲೂ ಕೂಡ ಇವತ್ತು ಪ್ರಶ್ನೆ ಮೂಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಬಹುಶಃ ಮಾಧ್ಯಮದ ಸ್ನೇಹಿತರು ನಿಮ್ಮ ಮನಸ್ಸುಗಳಲ್ಲೂ ಆ ಪ್ರಶ್ನೆ ಮೂಡಿದ್ಯೇನೋ ಅಂತಕ್ಕಂಥದ್ದು ನಾನು ಭಾವಿಸ್ತೀನಿ. ಅಂತಿಮವಾಗಿ NIA ಕೊಟ್ರೆ ತಪ್ಪೇನಾಗ್ತದೆ?
ಅಲ್ಲ, ಇಲ್ಲಿ ಈ ಅನುಮಾನ ಅಲ್ಲ,
ಅದ್ರಲ್ಲಿ ಮುಚ್ಚುಮರೆ ಮಾಡ್ತಕ್ಕಂಥದ್ದು ಇದೆ, ನಮ್ಮ ಸತ್ಯಾಸತ್ಯತೆ ಹೊರಗಡೆ ಬರ್ಬೇಕಷ್ಟೇ ಉದ್ದೇಶ.
ಇಲ್ಲಿ ಅನುಮಾನ ಬರೋದಕ್ಕೆ ಏನ್ ಕಾರಣ ಸರ್?
ಯೂಟ್ಯೂಬರ್ಸ್ಗೆ ಫಾರಿನ್ ಫಂಡ್ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರನೇ ಇನ್ವಾಲ್ವ್ ಆದರೆ ಅದನ್ನು ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಇಂಟರ್ನ್ಯಾಷನಲ್ ಲೆವೆಲ್ ಇನ್ವಾಲ್ವ್ಮೆಂಟ್ ಇದೆ.
ಎಸ್,
ಅದು ರಾಜ್ಯ ಸರ್ಕಾರದಿಂದ ಆಗೋದಿಲ್ಲ ಅನ್ನೋ ಕಾರಣಕ್ಕೆ NI ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇರ್ತಕ್ಕಂಥದ್ದು.
ಸರ್, ಆದ್ರೆ NIA ಕೊಟ್ಟಂತ ಸುಮಾರು ಪ್ರಕರಣಗಳು ಹೊರಗಡೆ ಅಂದ್ರೆ ಸಾಲ್ವೇನೆ ಮಾಡಿಲ್ಲ. ಇದನ್ನು ಕೊಟ್ಟರು ಮತ್ತದೇ ನಮ್ಮ SITನ ಚೆನ್ನಾಗಿ ಮಾಡುತ್ತೆ ಅನ್ನೋದು ಅವ್ರು.
ಅಲ್ಲ ಅಲ್ಲ, ಇವಾಗ
ಹೆಂಗೆ ಸಾಧ್ಯ ಸರ್? ಫಾರಿನ್ ಇನ್ವೆಸ್ಟಿಗೇಷನ್ SIT ಮಾಡೋಕ್ಕಾಗತ್ತಾ? NIA ಮಾಡಬೇಕು.
sir. ಸರ್, ನೇರವಾಗಿ ದಿನೇಶ್ ಗುಂಡೂರಾವ್ ಅವರೇ ಹೇಳಿದ್ರು, ಪ್ರಗತಿಪರರ ಎಡಪಂಥೀಯರ ಫೋರ್ಸ್ ಬಂದದ್ದಕ್ಕೆ ನಾವು ಈ ಕೆಲಸ ಮಾಡೋದು ಅಂತ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಫೋರ್ಸ್ ಇಂದಾನೇ ಇದೆಲ್ಲ ನಡೀತಾ ಇದೆಯಾ?
ಅದೇನು ಅಕ್ಷರಶಃ ಸತ್ಯ ಅಲ್ಲ.
ನೋಡೋಣ, ಅದಕ್ಕೆ ಎಲ್ಲ ಎನ್ಕ್ವೈರಿ ಆದ್ರೆ ಎಲ್ಲ ಇದಕ್ಕೆಲ್ಲ ಉತ್ತರ ಸಿಗ್ತದಲ್ಲ, ನಾವ್ ಹೇಳಕ್ಕಾಗ್ತದ?
ಸರ್ಕಾರದ ಭಾಗನೇ ಹೇಳಿದ್ಮೇಲೆ ಅದನ್ನು ನಂಬಬೇಕಲ್ಲ ನಾವು.
ಸರ್, ಈಗ ಮೈತ್ರಿ ಇದೆ ಸರ್ ರಾಜ್ಯದಲ್ಲಿ, ಬಿಜೆಪಿ ಮತ್ತೆ JDS ಮೈತ್ರಿ ಇದೆ. ಆದ್ರೆ ಒಂದ್ ಕಡೆ ಅವ್ರ ಪಾದ ಅವರು ಯಾತ್ರೆ ಹೊರಡ್ತಾ ಇದಾರೆ, ಇತ್ತ JDS ಕೂಡ ಸಪರೇಟ್ ಆಗಿ ಯಾತ್ರೆ ಹೊರಡ್ತಾ ಇದೆ.
ಈಗ ಎಲ್ಲರೂ ಸೇರಿ ಬೆಂಬಲ ಕೊಡ್ತಕ್ಕಂಥದ್ದು ಉದ್ದೇಶ ಒಂದೇ.
ಉದ್ದೇಶ ಒಂದೇ.
ನಮ್ಮ ಈಗ ನಾವು ಅವತ್ತು ಬೆಳಗ್ಗೆ ನಾವು ಅವತ್ತು ಹೋಗಿದ್ವಿ ಎಲ್ಲ ಪಕ್ಷಾತೀತವಾಗಿ. ಸಂಜೆ BJP ಜಿಲ್ಲಾ ಮಂಗಳೂರಿಂದ ಬಂದರು. ಈಗ ನಾಳೆ ನಾವು ಹೋಗ್ತಾ ಇದ್ದೀವಿ, ತಿರ್ಗಾ ನಾಡಿದ್ದು ಅವರು ಬರ್ತಾ ಇದ್ದಾರೆ. ಇವತ್ತು ಬಹುತೇಕ ಇವೆಲ್ಲ ಈಚೆಗೆ ಬಂದ ಮೇಲೆ ಒಂದು ಏನು ಒಂದು ಕಳಂಕ ತರಲಿಕ್ಕೆ ಕೊಟ್ಟಿದ್ರು, ಇವ್ರಿಗೆ ಬುದ್ಧಿ ಹೇಳಬೇಕು ಈ ಕಳಂಕಿತರಿಗೆ ಅಂತಕ್ಕಂಥ ಕಾರಣದಿಂದ ಎಲ್ಲರೂ ಆ ಭಕ್ತರಲ್ಲಿ ಹೋಗುವಂಥ ಕೆಲಸ ಮಾಡ್ತಾರೆ
ಅಲ್ಲ, ಯಾಕೆ ಪ್ರಶ್ನೆ ಯಾಕೆ ಅಂದ್ರೆ ಸರ್, ಈ ಕಾರ್ಯಕರ್ತರುಗಳ ಗೊಂದಲ ಆಗ್ತಾ ಇದೆ. ನೀವು ಯಾವಾಗ ಜೊತೆ ಇರ್ತೀರಾ, ಯಾವಾಗ ವಿರೋಧ ಮಾಡ್ತೀರಾ ಅನ್ನುವಂಥದ್ದು
ಒಂದು ಮಾತು ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನಣ್ಣ.
ಹೇಳ್ತಾರೆ.
ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷದ ಚೌಕಟ್ಟಿನಲ್ಲಿ ವರಿಷ್ಠರ ಜೊತೆ ನಮ್ಮ ನಾಯಕರೆಲ್ಲರೂ ಕೂತ್ಕೊಂಡು ಸಾಕಷ್ಟು ಬಾರಿ ಚರ್ಚೆಯನ್ನ ಮಾಡಿದ್ವು. ನಾವು ಅಂತಿಮವಾಗಿ ಒಂದು ದಿನಾಂಕ ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ವಿ. ಇನ್ನೊಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ, ಕೆಲವೊಂದಷ್ಟು ಹೋರಾಟಗಳು ಪ್ರತ್ಯೇಕವಾಗೂ ಆಗತ್ತೆ.
ಹಾಗಾಗಿ ಪ್ರತ್ಯೇಕವಾಗಿ ಹೋರಾಟಗಳಾಗ್ತಾ ಇದೆ ಅನ್ ಮಾತ್ರಕ್ಕೆ ಎಲ್ಲೋ ಎರಡು ಪಕ್ಷದ ನಡುವೆ ಭಿನ್ನಾಭಿಪ್ರಾಯ ಇದೆ ಅಂತಕ್ಕಂಥದ್ದನ್ನ ದಯಮಾಡಿ ತಾವ್ಯಾರು ಭಾವಿಸಬಾರದು.
ಅಲ್ಲ,
ಯಾಕಂದ್ರೆ ನಮ್ಮ ಉದ್ದೇಶ ಒಂದೇ,
ಅಲ್ಲ,
ಸರ್, ಮೈಸೂರು ಚಲೋ ಮಾಡ
ನಮ್ಮ ಉದ್ದೇಶ ಒಂದೇ ಇದೆ.
ಕಾರ್ಯಕರ್ತರಿಗೆ ಬಹಳಷ್ಟು ಗೊಂದಲ ಇರುವಂತದ್ದು ಇದು.
ಏನಿಲ್ಲ, ನಮ್ಮ ಕಾರ್ಯಕರ್ತರಿಗೂ ಗೊಂದಲ ಇಲ್ಲ, ಬಿಜೆಪಿ ಕಾರ್ಯಕರ್ತರಿಗೂ ಗೊಂದಲ ಇಲ್ಲ.
ಅಲ್ಲಲ್ಲ, ಇಬ್ರು ಸೇರಿ ಮೈಸೂರು ಚಲೋ ಮಾಡಿದ್ರೆ, ಇಬ್ರು ಸೇರಿ ಮೈಸೂರು ಚಲೋ ಮಾಡಿದ್ರೆ ಸಕ್ಸಸ್ ಆಯ್ತು. ಅದಾದ ನಂತರವಾಗಿ ಪ್ರತ್ಯೇಕವಾಗಿ ಹಲವು ಹೋರಾಟಗಳು ಮಾಡಿದ್ರೆ ಅದ್ಯಾವುದು ಕೂಡ ಸಕ್ಸಸ್ ಆಗಿಲ್ಲ.
ಯಾವುದು ಪ್ರತ್ಯೇಕವಾಗಿ ಮಾಡಬೇಕು, ಯಾವುದು ಜೊತೆಗೂಡಿ ಮಾಡಬೇಕು ಅಂತಕ್ಕಂಥದ್ದು ಸಮಯ ಸಂದರ್ಭ ಬಂದಾಗ ತೀರ್ಮಾನಗಳು ತಗೊಳ್ತದೆ ಎರಡು ಪಕ್ಷದ ನಾಯಕರು ಕೂತ್ಕೊಂಡು.
ಅಂದ್ರೆ ಈಗ ಆಗ್ತಾ ಇಲ್ವಾ ಸರ್ ಅಂತ ಹೇಳಿ ಅದು ಈ ವಿಚಾರವಾಗಿ.
ಆಗತ್ತಲ್ಲ. ಈಗ ಒಂದ್ ನಿಮಿಷ, ಅಧಿವೇಶನ ಪ್ರಾರಂಭ ಆಗ್ಲಿಕ್ಕಿಂತ ಮುಂಚಿತವಾಗಿ ನಮ್ಮ ಅಶೋಕಣ್ಣ ಅವರು ವಿರೋಧ ಪಕ್ಷದ ನಾಯಕರು ನನಗೆ ಫೋನ್ ಮಾಡಿದ್ರು. ಶಾಸಕ ಮಿತ್ರರು ನಾವೆಲ್ಲರೂ ಸೇರಿದ್ವಿ, ಮಾಜಿ ಶಾಸಕರು ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು, ಅಧಿವೇಶನದಲ್ಲಿ ಏನೇನು ಚರ್ಚೆ ಮಾಡಬೇಕು, ಯಾವ್ಯಾವ ವಿಷಯ ಪ್ರಸ್ತಾವನೆ ಇಡಬೇಕು ಅಂತಕ್ಕಂಥದ್ದು ಕೂತ್ಕೊಂಡು ನಾವು ಒಂದು ಮೀಟಿಂಗ್ ಮಾಡಿದ್ವು. ಜೊತೆಲೆ ಬಂದು ಜಂಟಿಯಾಗಿ ಒಂದು ನಿಮಗೆ ಪ್ರೆಸ್ ಮೀಟು ಕೂಡ ಮಾಡಿದ್ವು ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ಯಾವ್ದು ಒಟ್ಟಾಗಿ ಮಾಡಬೇಕು, ಯಾವ ಪ್ರತ್ಯೇಕವಾಗಿ ಮಾಡಬೇಕು ಅಂತಕ್ಕಂಥದ್ದು ಆಯಾ ಸಂದರ್ಭದಲ್ಲಿ ತೀರ್ಮಾನ ತಗೋತೇವೆ.
ಅಂದ್ರೆ ಎರಡು ಪಕ್ಷಗಳು ರಾಜಕೀಯ ಲಾಭ ಪಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಪ್ರತ್ಯೇಕವಾಗಿ ಮಾಡ್ತಾ ಇದಾರೆ ಒಂದು ಚರ್ಚೆ ಸರ್. ವಿರೋಧ ಪಕ್ಷ ಕಾಂಗ್ರೆಸ್ನವ್ರು ಹೇಳ್ತಾರ.
ಕಾಂಗ್ರೆಸ್ನವ್ರು ಹೇಳ್ತಾರೆ ಅವರಲ್ಲಿ ಆತಂಕ ಇದೆ, 2028 ಏನಾಗ್ತದೋ ಏನೋ ಅಂತಕ್ಕಂಥದ್ದು ಅವರಲ್ಲಿ ಆತಂಕ ಇದೆ ಹೇಳ್ತಾರೆ.